ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಜೂನ್ ಮಂತಲ್ಲಿ ಏನು ಬರ್ತಾ ಇದೆ, ಈ ಅಮಾವಾಸ್ಯೆ ಕಳೆದ ಮೇಲೆ ನಿಮ್ಮ ಜೀವನದಲ್ಲಿ ಏನು ಬರ್ತಾ ಇದೆ, ಏನು ಚೇಂಜಸ್ ಆಗ್ತಾ ಇದೆ ಅಂತ ನೋಡೋಣ. ಮೇಷ ರಾಶಿಯವ್ರದ್ದು ಏನಿದೆ? ಸಾರಿ. Thank you. ಮೇಷರಾಶಿಯವ್ರದ್ದು ನೀವು ತುಂಬ ಬೇಜಾರಲ್ಲಿ ಇರ್ಬೋದು, ಯಾವುದೋ ಒಂದು ಸಿಚುವೇಶನ್ನ ಎದುರಿಸ್ತಾ ಇರ್ಬೋದು, ಅಂದರೆ ಬ್ಯಾಡ್ ಸಿಚುವೇಶನ್ನ ಎದುರಿಸ್ತಾ ಇರ್ಬೋದು. ನಿಮ್ಮ ಮನಸ್ಸಲ್ಲಿ ಒಂದು ಒಂಟಿ ಅನ್ನೋ ಮನಸ್ಸು ನಿಮ್ಮ ಮನಸ್ಸಲ್ಲಿ ಬಂದಿರ್ಬೋದು, ಒಂಟಿ ಆಗಿರ್ಬೋದು ನೀವು, ನಿಮ್ಮ ಜೊತೆ ಯಾರೂ ಇಲ್ಲದೇ ಇರ್ಬೋದು. ಈಗ ಸದ್ಯದಲ್ಲಿ ನಿಮ್ಮ ಮನಸ್ಥಿತಿನೂ ಕೂಡ ಅದೇ ಥರ, ನನ್ನ ಜೊತೆ ಯಾರೂ ಇಲ್ಲ ಅನ್ನೋ ಪರಿಸ್ಥಿತಿಲಿ ಕೂಡ ನೀವು ಇರ್ಬೋದು. ಮತ್ತು ದುಡ್ಡಿನ ವಿಚಾರದಲ್ಲಿ ತುಂಬ ಲಾಸ್ ಆಗಿರ್ಬೋದು, ದುಡ್ಡಿನ ಬಗ್ಗೆ ಏನೋ ಒಂದು ಸ್ವಲ್ಪ ಪ್ರಾಬ್ಲಮ್ಸಲ್ಲಿ ಸಿಕ್ಕಾಕೊಂಡಿರ್ಬೋದು ನೀವು. ನೀವು ಏನು ಎಕ್ಸ್ಪೆಕ್ಟ್ ಮಾಡಿದರೆ ಆ ದುಡ್ಡು ನಿಮಗೆ ಸಿಗ್ದೇನೂ ಇಲ್ಲದೇ ಇರ್ಬೋದು. ದುಡ್ಡಿನ ಬಗ್ಗೆನೇ ತುಂಬ ಯೋಚನೆ ಮಾಡ್ತಾ ಇದ್ದೀರಾ. ಮತ್ತು ನಿಮ್ಮ ಡೇ ಆ್ಯಂಡ್ ನೈಟ್ ನಿದ್ದೆನೂ ಕೂಡ ನೀವು ಮಾಡದೇ ಇರ್ಬೋದು. ತುಂಬಾ ನೆಗೆಟಿವ್ ಥಾಟ್ಸ್ಗಳನ್ನು ಯೋಚನೆ ಮಾಡ್ತಾ ಇದ್ದೀರಾ ನೀವು. ನಾನು ಯಾಕೆ ಈ ಥರ ಆಗೋಗಿದ್ದೀನಿ ಅನ್ನೋ ಕಾರಣವೂ ಇರ್ಬೋದು. ಯಾಕೆ ಈ ಥರ ಆಗೋಗಿದೆ ನನ್ನ ಪರಿಸ್ಥಿತಿಗಳು, ನನ್ನ ಕೆಲಸಗಳು, ನಮ್ಮ ಫ್ಯಾಮಿಲಿ, ಇದರಿಂದ ಏನೋ ಒಂದು ತುಂಬ ನೋವಾಗಿರ್ಬೋದು ನಿಮ್ಮ ಮನಸ್ಸಿಗೆ. ಆದರೆ ಇದು ನಿಮ್ಮ ಹಾರ್ಡ್ ವರ್ಕಿಂದ ಯೋಚನೆ ಮಾಡಬೇಡಿ. ನಿಮ್ಮ ಹಾರ್ಡ್ ವರ್ಕಿಂದ ಕೂಡ ನಿಮಗೆ ದುಡ್ಡು ಬರೋ ಸಾಧ್ಯತೆ ಇದೆ. ಆದರೆ ಸ್ವಲ್ಪ ನಿಧಾನ ಆಗ್ಬೋದು. ನೀವು ಏನು ನಿಮ್ಮ ಗೋಲ್ ಕಡೆ ಏನು ಗಮನ ಕೊಟ್ಟಿದ್ದೀರಾ, ನೀವೇನೋ ಒಂದು ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಅದರಲ್ಲಿ ಇವಾಗ ಸ್ಲೋ ಆಗಿರ್ಬೋದು. ಆದರೆ ನಿಧಾನವಾಗಿ ಆದರೂ ಆ ದುಡ್ಡು ನಿಮಗೆ ವಾಪಸ್ ಬರ್ತಾಯಿದೆ. ಮತ್ತು ನಿಮ್ಮ ಫ್ಯಾಮಿಲಿಲಿ ಒಂದು ಜಗಳ ಆಗಿರ್ಬೋದು, ಮುಂದೆ ಒಂದು ಸ್ವಲ್ಪ ಜಗಳನೂ ಕೂಡ ನಡೀಬೋದು. ಕಂಟ್ರೋಲಾಗಿ ಇಟ್ಕೊಳ್ಳಿ. ತುಂಬ ಬೇಜಾರಲ್ಲಿ ಒಂದು ಏನೋ ಒಂದು ಫ್ಯಾಮಿಲಿಯಿಂದ, ಒಂದು ಫ್ಯಾಮಿಲಿ ಕಡೆಯಿಂದ ತುಂಬ ಜಗಳ ಆಗಿರೋ ಕಾರಣವೂ ಕೂಡ ನಿಮಗೆ ತುಂಬ ಅಪ್ಸೆಟ್ ಆಗಿರ್ಬೋದು. ನಿಮಗೆ ಎರಡು ಕಡೆ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ ಅಂತ ಅನ್ನಿಸ್ತಿದೆ. ಕೆಲಸ ವಿಚಾರವಾಗಿ, ಫ್ಯಾಮಿಲಿ ವಿಚಾರವಾಗಿ ಎರಡೆರಡು ಕಡೆ ದುಡ್ಡಿನ ಪ್ರಾಬ್ಲಮ್ಸ್ಗಳು ನಿಮ್ಮ ಹತ್ರ ಇರ್ಬೋದು. ಎರಡು ಕಡೆ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ, ನಿಮ್ಮ ಕೈಲಿ ಕಂಟ್ರೋಲ್ ಮಾಡೋಕ್ಕೆ ಆಗ್ತಾ ಇಲ್ಲ. ದುಡ್ಡಿನ ವಿಚಾರ, ಫ್ಯಾಮಿಲಿ ವಿಚಾರವಾಗಿ ಜಗಳ ಆಗಿರುವಂಥದ್ದು ನಿಮ್ಮ ಮನಸ್ಸಿಗೆ ತುಂಬ ನೋವಾಗಿರ್ಬೋದು.
ನೋವಾಗಿರುವಂಥದ್ದು. ಮತ್ತು ನೀವು ತುಂಬಾ ಇಂಡಿಪೆಂಡೆಂಟಾಗಿ ಇರಬೇಕು ಅಂತ ಅನ್ಕೋತಾ ಇದ್ದೀರಾ. ಒಂದು ಒಬ್ಬರಿಂದ ನಿಮಗೆ ತುಂಬ ನೋವಾಗಿದೆ ಅಂದರೆ ಒಬ್ಬರು ಲೇಡೀಸ್ ಕಡೆಯಿಂದನೂ ಕೂಡ ನಿಮಗೆ ತುಂಬ ನೋವಾಗಿರ್ಬೋದು. ಅವರು ತುಂಬ ಏಜ್ ಆಗಿರುವಂಥವ್ರು ಕೂಡ ನಿಮ್ಮ ರಿಲೇಷನಲ್ಲಾದರೆ ನಿಮ್ಮ ಫ್ರೆಂಡ್ಸ್ ಕಡೆ, ನಿಮ್ಮ ಸುತ್ತಮುತ್ತ ಇರುವಂಥವ್ರು ನಿಮಗೆ ತುಂಬ ನೋವನ್ನು ಕೊಡ್ತಾ ಇರ್ಬೋದು. ನಿಮ್ಮ ಫ್ಯಾಮಿಲಿಯಿಂದ ಒಂದು ಜಗಳ ಆಗಿರೋ ಕಾರಣ ನೀವು ತುಂಬ ಡಿಪ್ರೆಷನಲ್ಲಿ ಹೋಗಿದ್ದೀರಾ. ಆದರೆ ದಯವಿಟ್ಟು ಆ ಥರ ಹೋಗಬೇಡಿ ಡಿಪ್ರೆಷನ್ಗೆ. ದಯವಿಟ್ಟು ತಾಳ್ಮೆಯಿಂದ ಇರಿ. ತಾಳ್ಮೆಯಿಂದ ಇದ್ದರೆ ನೀವು ಅಂದ್ಕೊಂಡಿರೋ ಕೆಲಸನ ನೀವು ಅಚೀವ್ ಮಾಡ್ತಾ ಇದ್ದೀರಾ, ಅಚೀವ್ ಮಾಡ್ತೀರಾ. ಎಲ್ಲೋ ಪ್ರಯಾಣ ಹೋಗಬೇಕು ಅಂತ ಅಂದ್ಕೊಂಡಿದ್ದೀರ ಈ ಮಂತಲ್ಲಿ, ಪ್ರಯಾಣನ ಮಾಡಿ, ಅದರಿಂದ ತುಂಬ ಲಾಭ ಇದೆ ನಿಮಗೆ, ತುಂಬ ಖುಷಿಯಾಗಿ ಇರ್ತೀರ. ಇವಾಗ ಇಷ್ಟು ನೋವುಗಳನ್ನು ತಿಂತಾ ಇದ್ದೀರಲ್ವ, ಎಲ್ಲೋ ಹೊರಗಡೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀರ, ಅಲ್ಲಿಗೆ ಹೋಗಿ ನಿಮ್ಮ ಕೆಲಸ ವಿಚಾರವಾಗಿ ಆದರೂ ನೀವು ಹೊರಗಡೆ ಹೋಗ್ಬೋದು. ಒಂದು ಮನೆ ಮತ್ತು ಚೇಂಜ್ ಮಾಡೋದು ಕೂಡ ಆಗ್ಬೋದು. ನೀವು ಇಲ್ಲಿಂದ ಬೇರೆ ಕಡೆ ಹೋಗುವಂಥ ಚಾನ್ಸಸ್ ಇದೆ. ಜರ್ನಿ ಮತ್ತು ಅದನ್ನು ಟ್ರಾವೆಲಿಂಗ್ ಹೋಗುವಂಥದ್ದು ಇದೆಯಲ್ಲ, ಅಲ್ಲಿ ಹೋಗಿ ತುಂಬ ಯಶಸ್ಸು ನಿಮಗೆ ಸಿಗ್ತಾ ಇದೆ. ಅದರಿಂದ ತುಂಬ ನೋವುಗಳನ್ನು ಮರೆಯುವಂಥ ಚಾನ್ಸ್ ಸಿಗುತ್ತೆ ನಿಮಗೆ. ನೀವೇನು ಅಂದ್ಕೊಂಡಿದ್ದೀರ ಅದ್ರ ಕಡೆ ನೀವು ಹೋಗ್ತೀರಾ, ನೀವು ಗುರಿನ ತಲುಪ್ತೀರಾ ಅಂತಲೂ ಕೂಡ ಇದೆ. ಒಂದು ಸ್ವಲ್ಪ ಹೀಲಿಂಗ್ ಮಾಡ್ಕೊಳ್ಳೋದನ್ನು ಕಲೀರಿ. ಅಂದರೆ ತುಂಬ ಡಿಪ್ರೆಷನ್ಗೆ ಹೋಗೋದು ಈ ಥರ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ನಿಮಗೆ ಒಳ್ಳೆಯ ಅವಕಾಶ ಇದೆ, ಒಂದು ನ್ಯೂ ಆಪರ್ಚುನಿಟಿ ಬರ್ಬೋದು. ರಿಲೀಫಾಗಿ ಇರ್ತೀರಾ ನೀವು. ಟ್ರಾನ್ಸ್ಫಾರ್ಮೇಷನ್ ನಿಮ್ಮ ಜೀವನದಲ್ಲಿ ಏನೋ ಒಂದು ಟ್ರಾನ್ಸ್ಫಾರ್ಮೇಷನ್ ಇದೆ. ಬೇರೆ ಕಡೆ ಹೋಗುವಂಥ ಚಾನ್ಸಸ್ ತುಂಬ ಇದೆ. ತುಂಬ ಚೆನ್ನಾಗಿರ್ತೀರ ಮುಂದೆ ಅಂತ ಕೂಡ ಇದೆ. ಜೂನ್ ಮಂತಲ್ಲಿ ಇದು ಮೇಷರಾಶಿಯವರಿಗೆ ಬಂದಿರುವಂಥದ್ದು. ದಯವಿಟ್ಟು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. The magician 111 ಟ್ಯಾರೋಟ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much. Hello, hi, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಟ್ಯಾರೋಸ್ ರಾಶಿಯವ್ರದ್ದು, ವೃಷಭ ರಾಶಿಯವ್ರದ್ದು ಏನು ಬರ್ತಾ ಇದೆ ಅಂತ ನೋಡೋಣ. ಜೂನ್ ಮಂತಲ್ಲಿ ಏನು ಚೇಂಜಸ್ ಆಗ್ತಾ ಇದೆ?
ವೃಷಭ ರಾಶಿಯವ್ರದ್ದು ಎಮೋಷ್ನಲಿ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ ನೀವು. ನೀವು ನಿಮ್ಮ ಫ್ಯಾಮಿಲಿಲಿ ಒಬ್ಬರು ಮೇಯ್ನ್ ವ್ಯಕ್ತಿಗಳಾಗಿರ್ಬೋದು ನೀವು. ತುಂಬ ಎಮೋಷನಲಾಗಿ ಕಂಟ್ರೋಲ್ ಮಾಡ್ತಾ ಇದ್ದೀರಾ ನೀವು. ಬುದ್ಧಿವಂತಿಕೆಯಿಂದ ನಿಮ್ಮ ಎಮೋಷನೆಲ್ಲ ಕಂಟ್ರೋಲ್ ಮಾಡಿ ಮುಂದಿನ ಲೈಫ್ ಹೇಗೆ ಚೇಂಜ್ ಮಾಡಬೇಕು ಅನ್ನೋದ್ರ ಕಡೆ ಗಮನನ ಕೊಡ್ತಾ ಇರ್ಬೋದು ನೀವು. ಮತ್ತು ನೀವು ನಿಮ್ಮ ಎನರ್ಜಿ ಇದೆಲ್ಲ ತುಂಬ ಚೆನ್ನಾಗಿರುವಂಥದ್ದು. ನಿಮ್ಮ ಎನರ್ಜಿ, ಆ ಎನರ್ಜಿಯಿಂದನೇ ಒಂದು ಅಡ್ವಾಂಟೇಜ್ ನಿಮಗೆ ಸಿಗ್ತಾ ಇದೆ. ಆ ಆ್ಯಕ್ಷನ್ನ ತೊಗೊಂಡಿದ್ದಲ್ಲಿ ನೀವು ತುಂಬ ಫಾಸ್ಟಾಗಿ ನಿಮ್ಮ ಗುರಿಗಳನ್ನ ತಲುಪ್ತಾ ಇದ್ದೀರಾ ನೀವು. ಮತ್ತು ಈ ಮಂತಲ್ಲಿ ಒಂದು ಫ್ರೆಂಡ್ಸ್ ಜೊತೆ ಆಗಿರ್ಬೋದು ಸೆಲೆಬ್ರೇಟ್ ಮಾಡ್ತಾಯಿದ್ರೆ, ಒಂದು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಸೆಲೆಬ್ರೇಟ್ ಮಾಡ್ಬೋದು, ಪಾರ್ಟಿಗಳನ್ನು ಮಾಡ್ಬೋದು ನೀವು. ಒಂದು ಒಳ್ಳೆಯ ಟೈಮ್ ಕೂಡ ಬರ್ತಾ ಇದೆ. ಏನೋ ಒಂದು ಫಂಕ್ಷನ್ ಅಟೆಂಡ್ ಮಾಡುವಂಥ ಸಾಧ್ಯತೆ ಕೂಡ ಇದೆ. ಮತ್ತು ನೀವು ನಿಮ್ಮ ರಿಲೇಷನ್ಶಿಪ್ ಬಗ್ಗೆ, ಪಾರ್ಟ್ನರ್ಶಿಪ್ ಬಗ್ಗೆ ಯೋಚನೆ ಮಾಡಿ, ಅವ್ರ ಕಡೆಯೂ ಕೂಡ ಒಂದು ಸ್ವಲ್ಪ ನೀವು ಕಂಟ್ರೋಲಾಗಿ ಇರ್ಬೋದು. ಮತ್ತು ಇನ್ನು ಕೆಲವರು ನಿಮ್ಮ ಲವ್ನ ತುಂಬಾ ಇಷ್ಟಪಡ್ತಾ ಇದ್ದೀರಾ, ನಿಮ್ಮ ಪಾರ್ಟ್ನರ್ನ ತುಂಬ ಇಷ್ಟಪಡ್ತಾ ಇದ್ದೀರಾ, ನೀವು ಕೇರಿಂಗ್ ಮಾಡ್ತಾ ಇದ್ದೀರಾ, ತುಂಬ ಕೇರಿಂಗ್ ಇದೆ ಅಂತಲೂ ಕೂಡ ಅನ್ನಿಸ್ತಿದೆ. ಪ್ರೋಗ್ರೆಸ್ ಅಂದರೆ ನಿಮ್ಮ ಅಚೀವ್ ಕಡೆಯೇ ಜಾಸ್ತಿ ನೀವು ಗಮನನ ಕೊಡ್ತಾ ಇರ್ಬೋದು. ನಿಮ್ಮ ಅಚೀವ್ ಕಡೆ ಆಗಿರ್ಬೋದು, ನಿಮ್ಮ ಬಿಗ್ ಏನೋ ಒಂದು ದೊಡ್ಡದಾದಂಥ ಅಚೀವ್ ಮಾಡಬೇಕು ಅನ್ನೋ ಮೈಂಡು ಕೂಡ ನಿಮಗೆ ಇರ್ಬೋದು. ಅದ್ರ ಕಡೆ ಗಮನನ ಕೂಡ, ಮತ್ತು ಹಿಂದೆ ಆಗಿರುವಂಥದ್ದನ್ನು ಮುಂದೆ ಆಗುವಂಥದ್ದನ್ನು ಕೂಡ ನೀವು ನೋಡಿಕೊಂಡು ಮಾಡಬೇಕು ಅಂತ ಅನ್ನಿಸ್ತಿದೆ. ಒಂದು ನಿಮ್ಮ ಹಿಂದೆನೂ ಕೂಡ ಆಪರ್ಚುನಿಟಿಗಳು ಇದ್ದಾವೆ, ಆದರೆ ಮುಂದೆ ವೆಯ್ಟ್ ಮಾಡ್ತಾ ಇದ್ದಾರೆ. ನಿಮಗೆ ಬೇಕಾಗಿರುವಂಥದ್ದನ್ನು ಚೂಸ್ ಮಾಡ್ತಾ ಹೊರಟಿದ್ದೀರ. ಬಟ್ ನಿಮ್ಮ ಹಿಂದೆನೂ ಕೂಡ ಎರಡು ಆಪ್ಷನ್ ಇದೆ, ಯಾವುದೋ ಒಂದು ಆಪರ್ಚುನಿಟಿ ಕೂಡ ಇದೆ, ಅದನ್ನು ಸಹ ನೋಡಿ ನೀವು. ಅದನ್ನು ನೀವು ಹಿಡ್ದಿರುವಂಥ ಒಂದರ ಕಡೆಯೇ ಗುರಿನ ಇಟ್ಕೊಂಡಿದ್ದೀರಾ. ಆ ಗುರಿನ ಹಿಂದೆ ಇರುವಂಥದ್ದನ್ನು ಬಿಟ್ಟು ಮುಂದೆ ಎರಡು, ಹಿಂದೆ ಎರಡಿದ್ದಾವೆ, ಆದರೆ ಒಂದೇ ಒಂದು ಗುರಿ ಕಡೆ ಗಮನನ ಕೊಡ್ತಾಯಿದ್ದೀರ, ಮುಂದೆ ಸಿಗುತ್ತೆ ಅನ್ನೋದ್ರ ಕಡೆ ಗಮನನ ಕೊಡ್ತಾಯಿದ್ದೀರ. ಪ್ಲೀಸ್ ಹಿಂದೆನೂ ಇದೆ ನಿಮಗೆ ಒಳ್ಳೊಳ್ಳೆ ಆಪರ್ಚುನಿಟಿಗಳು, ಅದನ್ನು ಸಹ ನೋಡಿ, ನಿಮಗೆ ಇಷ್ಟ ಆಗ್ಬೋದು ಅಂತಲೂ ಕೂಡ ಇದೆ. ನೀವು ಇನ್ನೊಂದು 2-3 ಮಂತ್ಸ್ ಒಳಗಡೆ ನೀವು ಅಂದ್ಕೊಂಡಿರೋದನ್ನು ಮಾಡ್ತೀರ. ಮತ್ತು ನೀವು ನಿಮ್ಮ ಫ್ರೆಂಡ್ಸನ್ನು 2-3 ಮಂತ್ಸ್ ಒಳಗಡೆ ನಿಮ್ಮ ಫ್ರೆಂಡ್ಸನ್ನು ಕೂಡ ನೀವು ಮೀಟ್ ಮಾಡ್ತೀರ. ನಿಮ್ಮ ಹಳೆ ಚೈಲ್ಡ್ಹುಡ್ ಫ್ರೆಂಡ್ಸ್ನ ನೀವು ಮೀಟ್ ಮಾಡ್ತಾ ಇದ್ದೀರಾ. ದುಡ್ಡಿನ ವಿಚಾರದಲ್ಲಿ ನೀವು ತುಂಬ ಬ್ಯಾಲೆನ್ಸ್ ಆಗಿ ಮಾಡ್ತಾ ಇದ್ದೀರಾ ಅಂತ ಅನ್ನಿಸ್ತಿದೆ. ದುಡ್ಡಿನ ವಿಚಾರದಲ್ಲಿ, ಬಿಸ್ನೆಸ್ ವಿಚಾರದಲ್ಲಿ ತುಂಬ ಬ್ಯುಸಿ ಆಗಿರ್ಬೋದು ನೀವು, ತುಂಬ ಬ್ಯುಸಿ ಪರ್ಸನ್ ಅಂತ ಕೂಡ ಅನ್ನಿಸ್ತಿದೆ. ಮತ್ತು ನಿಮ್ಗೆ ಇರುವಂಥದ್ದನ್ನು ಏನೇ ಇರಲಿ, ಯಾರಾದರೂ ಕೇಳಿದರೆ ಪ್ಲೀಸ್ ಶೇರ್ ಮಾಡೋದನ್ನು ಕಲೀರಿ. ನಿಮಗೆ ಎಷ್ಟು ಶೇರ್ ಮಾಡ್ತಾ ಹೋಗ್ತೀರಾ ಅಷ್ಟು ನಿಮಗೆ ಬರ್ತಾ ಇರುತ್ತೆ. ಎಲ್ಲವನ್ನು ಅಷ್ಟೇ, ಪ್ರೀತಿ ಆಗಿರ್ಬೋದು, ನೀವು ಒಂದು ದುಡ್ಡಿನ ವಿಚಾರ ಆಗಿರ್ಬೋದು, ದಯವಿಟ್ಟು ಶೇರ್ ಮಾಡಿ. ಎನರ್ಜಿ, ಲವ್, ಸಪೋರ್ಟ್ ಏನೇ ಆದರೂ ಇನ್ನೊಬ್ರಿಗೆ ನೀವು ಎಷ್ಟು ಕೊಡ್ತಾ ಹೋಗ್ತೀರೋ ಅಷ್ಟು ನಿಮಗೆ ಸಿಗ್ತಾ ಹೋಗುತ್ತೆ ಅಂತ ಕೂಡ ಇದೆ. ತುಂಬ ಚೆನ್ನಾಗಿದೆ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much. Please subscribe ಮಾಡಿ. ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಜೂನ್ ಮಂತಲ್ಲಿ ಮತ್ತು ಅಮಾವಾಸ್ಯೆ ಕಳೆದ ನಂತರ ನಿಮ್ಮ ಜೀವನದಲ್ಲಿ ಏನು ಚೇಂಜಸ್ ಆಗ್ತಾಯಿದೆ, ಏನು ಬರ್ತಾ ಇದೆ ಅನ್ನೋದ್ರ ಕಡೆ ಗಮನನ ಕೊಡೋಣ. ಇನ್ನು ಯಾವ ಪರಿಸ್ಥಿತಿನ ಎದುರಿಸ್ತಾ ಇದ್ದೀರಾ ಅನ್ನೋದು ಕೂಡ ಇರುತ್ತೆ. ಜೆಮಿನಿ ಮಿಥುನ ರಾಶಿಯವ್ರದ್ದು ಈ ಮಂತಲ್ಲಿ ಏನು ಅಂತ ಅನ್ನಿಸ್ತಿದೆ, ಏನು ಬರ್ತಾ ಇದೆ ಅಂತ ನೋಡೋಣ. ಜಾಸ್ತಿ ಕಾಣ್ತದೆ ಅನಿಸುತ್ತೆ. ತುಂಬ ಕಾರ್ಡ್ ಬಂದಿದೆ. ತುಂಬಾ ಕಾರ್ಡ್ ಬಂದಿದೆ ಇದರಲ್ಲಿ. ತುಂಬ ಪ್ರಶ್ನೆಗಳು ಕೂಡ ಇರ್ಬೋದು. ಈ ಮಂತಲ್ಲಿ ನೀವೊಬ್ಬರು ಕ್ವೀನ್ ಥರ ಇರ್ಬೋದು, ಇಂಡಿಪೆಂಡೆಂಟಾಗಿ ಇರ್ಬೋದು, ನೀವು ತುಂಬ ಸ್ಟ್ರಾಂಗ್ ಪರ್ಸನ್ ಇರ್ಬೋದು, ನೀವು ಸ್ವಲ್ಪ ಏಜ್ ಆಗಿರೋರು ಕೂಡ ಇರ್ಬೋದು. ಮತ್ತು ನೀವು ಮಿಥುನ ರಾಶಿ ಅವ್ರದ್ದು ನೀವು ಒಂದು ಚೈಲ್ಡ್ಹುಡ್ ಫ್ರೆಂಡ್ಸ್ನ ಮೀಟ್ ಮಾಡ್ಬೋದು. ನೀವು ನಿಮ್ಮ ಗುರಿಗಳ ಕಡೆ ಗಮನ ಕೊಟ್ಟಿರ್ಬೋದು ಮತ್ತು ಒಂದು ಟ್ರಾವೆಲಿಂಗ್ ಕೂಡ ಮಾಡ್ಬೋದು. ಇನ್ನು 2 ಮಂತ್ ಒಳಗಡೆ ಟ್ರಾವೆಲಿಂಗ್ ಮಾಡ್ತಾಯಿದ್ದೀರಾ. ನಿಮ್ಮ ಗುರಿ ಕಡೆ ಜಾಸ್ತಿ ಗಮನನ ಕೊಟ್ಟಿದ್ದೀರಾ. ಮತ್ತು ದುಡ್ಡಿನ ವಿಚಾರವಾಗಿ ತುಂಬಾ ನಿಮಗೆ ತುಂಬ ಪೇಯ್ನ್ ಆಗಿರ್ಬೋದು. ನಿಮಗೆ ತುಂಬ ಡಿಪ್ರೆಷನ್ ಲೆವೆಲಲ್ಲಿ ನಿದ್ದೆನ ಮಾಡ್ದೇ ಇರ್ಬೋದು, ತುಂಬ ನೋವಾಗಿರ್ಬೋದು. ನಿಮಗೆ ನೀವು ತುಂಬ ಮೋಸ ಮಾಡ್ಕೋತಾ ಇರ್ತೀರಾ ಅಂತ ಅನ್ನಿಸ್ತಿದೆ. ತುಂಬ ಮೋಸ ಮಾಡ್ಕೋಬೇಡಿ. ನಿಮ್ಮ ಹಿಂದೆನೂ ಕೂಡ ಮೋಸ ಮಾಡೋರು ತುಂಬ ಜನ ಇದ್ದಾರೆ, ನಿಮಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ. ಹೊಸ ಲವ್ ಕೂಡ ಬರ್ತಾ ಇದೆ ನಿಮ್ಮ ಜೀವನದಲ್ಲಿ, ಹೊಸ ರಿಲೇಷನ್ಶಿಪ್, ಲವ್ ಮತ್ತು ಇದ್ರ ಕಡೆ ಜಾಸ್ತಿ ಗಮನನ ಕೊಡ್ತೀರಾ ಮತ್ತು ಕ್ರಿಯೇಟಿವಿಟಿ ಕಡೆ ಜಾಸ್ತಿ ಗಮನನ ಕೊಡ್ತಿದ್ದೀರಾ. ನೀವು ತುಂಬ ಚೇಂಜಸ್ ಆಗುವಂಥ ಸಾಧ್ಯತೆಯೂ ಕೂಡ ಇದೆ. ನೀವು ಒಂದು ಟ್ರಾವೆಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ, ನಿಮ್ಮ ಗುರಿಗಳ ಕಡೆ ಟ್ರಾವೆಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರ ಅಲ್ವಾ, ಅದ್ರ ಕಡೆನೂ ಕೂಡ ನೀವು ಸಕ್ಸಸ್ಸನ್ನು ಕಾಣ್ತಾ ಇದ್ದೀರಾ. ನೀವು ಮೆಂಟಲಿ ಕ್ಲಿಯರಾಗಿ ಇದ್ದೀರಾ. ನೀವು ಏನೋ ಒಂದು ಮಾಡಬೇಕು ಅಂತ ಕೂಲಾಗಿ ಹ್ಯಾಂಡಲ್ನ ಮಾಡ್ತಾ ಇರ್ಬೋದು. ಯಾವುದೋ ತುಂಬ ತುಂಬ ಡಿಫಿಕಲ್ಟ್ ಆಗಿರುವಂಥ ಸಿಚುವೇಶನ್ಗಳು ನಿಮಗೆ ಸಿಕ್ಕಿರ್ಬೋದು ಮತ್ತು ತುಂಬ ಟೆನ್ಷನಲ್ಲಿ ಕೂಡ ಇರ್ಬೋದು ನೀವು. ತುಂಬ ಅಂದರೆ ನೈಟ್ ಹೊತ್ತು ನಿದ್ದೆನೇ ಮಾಡೋಕ್ಕೆ ಆಗ್ತಾ ಇಲ್ದೇ ಇರ್ಬೋದು. ನೀವು ತುಂಬ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇದ್ದೀರಾ. ದಯವಿಟ್ಟು ಥಿಂಕ್ ಮಾಡೋದಕ್ಕೆ ಹೋಗಬೇಡಿ. ನಿಮಗೆ ಒಳ್ಳೆ ಒಳ್ಳೆ ಅವಕಾಶಗಳು ಮುಂದೆ ಬರ್ತಾ ಇದೆ, ಅದ್ರ ಕಡೆ ಮಾತ್ರ ಗಮನನ ಕೊಡಿ. ಆ ದುಡ್ಡಿನ ವಿಚಾರದಲ್ಲಿ, ಯಾವುದೋ ಫೈನಾನ್ಷಿಯಲಿ ವಿಚಾರದಲ್ಲೂ ಕೂಡ ತುಂಬ ಚೆನ್ನಾಗಿ ಸಿಗ್ತಾ ಇದೆ, ಸಕ್ಸಸ್ ಸಿಗ್ತಾ ಇದೆ. ನೀವೇನೋ ಬಿಸ್ನೆಸ್ ಕೂಡ ಮಾಡಬೇಕು ಅಂತ ಅಂದ್ಕೊಂಡಿರೋದು ಕೂಡ ಚೆನ್ನಾಗಿ ಆಗ್ತಾ ಇದೆ. ಮತ್ತು ನೀವು ಸುತ್ತಮುತ್ತ ಇರುವಂಥ ಜನರ ಹೆಲ್ಪ್ ಕೂಡ ನಿಮಗೆ ಸಿಗುತ್ತೆ ದುಡ್ಡಿನ ವಿಚಾರದಲ್ಲಿ. ತುಂಬ ನೀವು ಯಾವುದೋ ಒಂದು ಕೋರ್ಟ್ ವಿಚಾರದಲ್ಲಾದರೂ ಆಗಿರ್ಬೋದು, ಏನೋ ಒಂದು ವಿಷಯಕ್ಕೆ ಒಂದು ನ್ಯಾಯ ಬೇಕು ಅಂತ ಕೇಳ್ತಾ ಇರ್ಬೋದು. ಅದು ನ್ಯಾಯನೂ ಕೂಡ ನಿಮಗೆ ಸಿಗ್ತಾ ಇದೆ. ಅದು ಒಳ್ಳೆಯ ವಿಷಯಕ್ಕೆ ಆದರೆ ಮಾತ್ರ ನಿಮಗೆ ಅದಕ್ಕೆ ನ್ಯಾಯ ಸಿಗುತ್ತೆ. ಮತ್ತು ಯಾವುದೋ ಪ್ರಾಣಿಗಳನ್ನ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿರ್ಬೋದು. ಏನೋ ಮನೆಯಲ್ಲಿ ಒಂದು ಪ್ರಾಣಿ ಪಕ್ಷಿಗಳನ್ನು ತಂದು ಸಾಕಬೇಕು ಅಂತ, ಅದು ಕೂಡ ಆಗುತ್ತೆ. ದುಡ್ಡಿನ ವಿಚಾರದಲ್ಲೇ ಜಾಸ್ತಿ ನಿಮಗೆ ಥಿಂಕ್ ಮಾಡ್ತಾ ಇದ್ದೀರಾ. ದುಡ್ಡು ಕೂಡ ಬರ್ತಾಯಿದೆ. ಬಿಸ್ನೆಸ್ ಕಡೆಯಿಂದನೂ ಕೂಡ ನೀವು ದುಡ್ಡನ್ನು ಮಾಡ್ತಾ ಇದ್ದೀರಾ. ಮತ್ತು ನನ್ನ ಜೀವನದಲ್ಲಿ ಯಾಕೆ ಫುಲ್ ಕತ್ತಲೆ ತುಂಬಿದೆ, ನನಗೆ ಮುಂದೆ ಯಾವುದೂ ಇಲ್ಲ ಅನ್ನೋ ರೀತಿಲಿ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಅನಿಸುತ್ತೆ. ದಯವಿಟ್ಟು ನಿಮ್ಮ ಮುಂದೆ ನಿಮಗೆ ಒಳ್ಳೆ ತುಂಬ ಆಪರ್ಚುನಿಟಿ ಇದೆ. ಸ್ಪಿರಿಚುವಲಿ ನಿಮಗೆ ತುಂಬ ಚೆನ್ನಾಗಿದೆ.
ನಿಮ್ಮ ಲೈಫ್ ಮುಂದೆ ನಿಮ್ಮ ಬಗ್ಗೆ, ನಿಮ್ಮ ಲೈಫ್ ಬಗ್ಗೆ ಯೋಚನೆ ಮಾಡಿ. ನಿಮ್ಮ ಲೈಫಿಗೆ ಒಂದು ವ್ಯಾಲ್ಯೂ ಇದೆ, ಅದ್ರ ಕಡೆ ಮಾತ್ರ ಗಮನನ ಕೊಡಿ, ತುಂಬ ಚೆನ್ನಾಗಿ ಇರ್ತೀರಾ ಅಂತ ಕೂಡ ಅನ್ನಿಸ್ತಿದೆ. Thank you so much. Subscribe ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you. Hello, hi, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಕ್ಯಾನ್ಸರ್ ಕಟಕ ರಾಶಿಯವರದ್ದು ಜೂನ್ ಮಂತಲ್ಲಿ ಅಮಾವಾಸ್ಯೆ ನಂತರ ಏನು ಬರ್ತಾ ಇದೆ, ಏನು ಚೇಂಜಸ್ ಆಗ್ತಾ ಇದೆ ಅಂತ ನೋಡೋಣ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಕ್ಯಾನ್ಸರ್ ಕಟಕ ರಾಶಿಯವರು ತುಂಬ ಬರ್ಡನಲ್ಲಿ ಇದ್ದೀರಾ ಅಂತ ಅನ್ನಿಸ್ತಿದೆ. ನೀವು ಮಿನಿಮಮ್ ಅಂತೂ ಒಂದು ವರ್ಷದಿಂದ ಈ ಪೇಯ್ನನ್ನು ತಿಂತಾ ಇರ್ಬೋದು. ಒಂದು ಬಿಸ್ನೆಸ್ ವಿಚಾರವಾಗಿ, ಒಂದು ಥರ್ಡ್ ಪಾರ್ಟಿ ವಿಚಾರವಾಗಿ, ಒಂದು ಏನೋ ಒಂದು ಎರಡು ವಿಚಾರವಾಗಿ ಕೆಲಸ ಮಾಡ್ತಿರುವಂಥ ಜಾಗದಲ್ಲಿ ಆದರೂ ಆಗಿರ್ಬೋದು, ದುಡ್ಡಿನ ವಿಚಾರದಲ್ಲಿ ಆದರೂ ಆಗಿರ್ಬೋದು, ಮತ್ತು ಥರ್ಡ್ ಪಾರ್ಟಿ ವಿಚಾರವಾಗಿ ಆಗಿರ್ಬೋದು. ಇದರಲ್ಲಿ ತುಂಬಾ ಪೇಯ್ನ ತಿಂತಾ ಇದ್ದೀರಾ ನೀವು. ತುಂಬ ಅಂದರೆ ಹೇಳ್ಕೊಳ್ಳೋಕ್ಕೆ ಆಗದೆ ಇರೋ ಅಂಥದ್ದು, ಇವ್ರಿಗೂ ಹೇಳೋಕ್ಕಾಗಲ್ಲ, ಅವ್ರಿಗೂ ಹೇಳೋಕ್ಕಾಗಲ್ಲ. ತುಂಬ ತುಂಬ ಪೇಯ್ನಲ್ಲಿ ಇದ್ದೀರಾ. ಎಲ್ಲ ನೋವುಗಳನ್ನು ಒಬ್ಬರೇ ತಿನ್ಕೊಂಡು ನಿಮ್ಮ ಜೀವನವನ್ನು ಸಾಗಿಸ್ತಾ ಇದ್ದೀರಾ ಅಂತ ಅನ್ನಿಸ್ತಿದೆ. ತುಂಬ ಕೆಲಸ ಕೂಡ ನಿಮಗೆ ಇರ್ಬೋದು, ನೀವು ಮಾಡುವಂಥ ಸುತ್ತಮುತ್ತ ಕೆಲಸಕ್ಕೆ ಹೋಗ್ತಾ ಇರ್ಬೋದು, ಅದರಲ್ಲೂ ಕೂಡ ತುಂಬ ತುಂಬ ಕೆಲಸಗಳು ನಿಮ್ಮ ತಲೆ ಮೇಲೆ ಬೀಳುವಂಥದ್ದು ಇದೆ. ತುಂಬ ಪೇಯ್ನ್ ಆಗಿರುವಂಥದ್ದು ಕೂಡ ಇದೆ. ಮೋಸ್ಟ್ಲಿ ಈ ಸಿಚುವೇಶನ್ನ ಎದುರಿಸ್ತಾ ಇರ್ಬೋದು ನೀವು. ಥರ್ಡ್ ಪಾರ್ಟಿ ವಿಚಾರವಾಗಿ ಕೂಡ ನೀವು ಅವರಿಂದ ತುಂಬಾ ಪೇಯ್ನನ್ನು ತಿಂತಾ ಇರ್ಬೋದು. ನೀವು ಟೀಮ್ ವರ್ಕಾಗಿ ಕೂಡ ಕೆಲಸ ಮಾಡ್ತಾಯಿದ್ದೀರಾ, ಅದರಿಂದನೂ ಕೂಡ ನಿಮಗೆ ಸಮಸ್ಯೆ ಬರ್ತಾ ಇರ್ಬೋದು. ಆದರೆ ಅದನ್ನು ಬಿಟ್ಟು ಬೇರೆ ಕಡೆನೂ ಕೂಡ ನೀವು ಬೇರೆ ಐಡಿಯಾಸನ್ನು ಉಪಯೋಗಿಸ್ತಾ ಇದ್ದೀರಾ, ಅದು ಕೂಡ ಸಕ್ಸಸ್ ಆಗುತ್ತೆ. ನೀವು ಈ ಕೆಲಸದ ಬಗ್ಗೆ ಪಾರ್ಟ್ನರ್ಶಿಪ್ಪಲ್ಲಿ ಒಂದು ಸ್ವಲ್ಪ ಜಗಳಗಳು ಅದು ಇದು ಮನಸ್ಸಿಗೆ ಬೇಜಾರಾಗೋದನ್ನು ನೋಡಿ ನೀವು ಬೇರೆ ಐಡಿಯಾಗಳನ್ನು ಉಪಯೋಗಿಸ್ತಾ ಇದ್ದೀರಾ ಅಂತ ಅನ್ನಿಸ್ತಿದೆ. ಅದರಿಂದ ಕೂಡ ಒಂದು ಗುಡ್ ನ್ಯೂಸ್ ಬರುವಂಥ ಸಾಧ್ಯತೆ ಇದೆ. ನೀವು ಮಾಡೋ ಕೆಲಸದಲ್ಲಿ ಏನೋ ಒಂದು ಐಡಿಯಾಸ್ಗಳನ್ನು ಉಪಯೋಗಿಸಿ ಮಾಡ್ತಾ ಇದ್ದೀರಲ್ವ, ಆ ಕೆಲಸದಲ್ಲಿ ಒಂದು ಗುಡ್ ನ್ಯೂಸ್ ಸಹ ನೀವು ಕೇಳ್ತಾ ಇದ್ದೀರಾ. ಮತ್ತು ಗುಡ್ ನ್ಯೂಸ್ ಕೂಡ ಕೇಳ್ತೀರಾ ನೀವು. ತುಂಬ ಸಾಫ್ಟ್ ಪರ್ಸನ್ ಕೂಡ ನೀವು ಇದ್ದೀರಾ, ಯಂಗ್ ಪರ್ಸನ್, ಸಾಫ್ಟ್ ಪರ್ಸನ್ ಕೂಡ ಇದ್ದೀರಾ ನೀವು. ಮತ್ತು ನೆಕ್ಸ್ಟ್ ಕೂಲಾಗಿ ಹ್ಯಾಂಡಲ್ ಮಾಡಿ. ನೀವು ಈಗ ಯಾವ ಪೇನ್ಗಳನ್ನು ತಿಂತಾ ಇದ್ದೀರಾ ಅದನ್ನು ಕೂಲಾಗಿ ಹ್ಯಾಂಡಲ್ ಮಾಡಿ. ಒಳ್ಳೆ ಗುಡ್ ನ್ಯೂಸ್ ಕೂಡ ನಿಮ್ಮ ಹತ್ರ ಬರ್ತಾ ಇದೆ. ನೀವು ಇಂಡಿಪೆಂಡೆಂಟಾಗಿ ನಾವು ಒಬ್ಬರೇ ಓನಾಗಿರಬೇಕು ಅಂತಲೂ ಕೂಡ ಯೋಚನೆ ಮಾಡ್ತಾ ಇರ್ಬೋದು. ಮತ್ತು ಒಂದು ಲೇಡೀಸ್ ವಿಚಾರವಾಗಿ ಹಾಗೆ ನಿಮಗೆ ತುಂಬ ನೋವನ್ನು ಆಗಿರ್ಬೋದು. ಅವರು ಕೂಡ ನಿಮ್ಮ ಹಿಂದೆ ತುಂಬ ಗೇಮ್ಗಳನ್ನು ಮಾಡ್ತಾ ಇರ್ಬೋದು. ಅದ್ರ ಕಡೆ ಒಂದು ಸ್ವಲ್ಪ ಗಮನನ ಕೊಡಿ. ಮತ್ತು ನೀವು ಏನೋ ಒಂದು ಕೆಲಸದ ವಿಚಾರದಲ್ಲಿ ಅಪ್ಲಿಕೇಶನ್ ಹಾಕಿರ್ಬೋದು, ಒಂದು ಅವಕಾಶಗಳು ನಿಮ್ಮ ಜೀವನದಲ್ಲಿ ಮುಂದೆ ಬರ್ತಾ ಇದೆ. ಹಾಕಿರ್ಬೋದು, ಅಪ್ಲಿಕೇಶನ್ ಹಾಕಿರ್ಬೋದು, ಮತ್ತು ಆಪರ್ಚುನಿಟಿಗಳು ಬರ್ತಾ ಇರ್ಬೋದು. ಅದನ್ನು ನೋಡಿ ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ. ನೀವು ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿಲ್ಲ ಅಂದರೆ ಒಂದು ನೆಗೆಟಿವ್ ಕೂಡ ಇದೆ, ಪಾಸಿಟಿವ್ ಕೂಡ ಇದೆ. ಅದರಿಂದ ಒಂದು ಚೆನ್ನಾಗಿರುವಂಥದ್ದು ತುಂಬ ಯೋಚನೆ ಮಾಡಿ ನಿರ್ಧಾರನ ತಗೋಬೇಕಾಗಿದೆ. ತುಂಬ ಯೂಸ್ಫುಲ್ ಆಗಿರುವಂಥದ್ದು ಇದೆ. ಇಲ್ಲ ಅಂದರೆ ಬ್ಯಾಡ್ ಆಪರ್ಚುನಿಟಿಗಳು ಕೂಡ ನಿಮಗೆ ಬರ್ತಾ ಇದೆ. ಒಂದು ಮದುವೆ ಆಪರ್ಚುನಿಟಿನೂ ಕೂಡ ಬರ್ಬೋದು ನಿಮಗೆ. ಬುದ್ಧಿವಂತಿಕೆಯಿಂದ ಒಬ್ಬ ಮಹಿಳೆ ಕೂಡ ನಿಮಗೆ ಹೆಲ್ಪ್ ಮಾಡುವಂಥ ಸಾಧ್ಯತೆಯೂ ಕೂಡ ಇದೆ. ಆಪರ್ಚುನಿಟಿಗಳನ್ನ ಆ ಲೇಡೀಸಿಂದನೂ ಕೂಡ ನೀವು ತೊಗೋಬೋದು. ಮತ್ತು ನೀವು ಚೈಲ್ಡ್ಹುಡ್ ಫ್ರೆಂಡ್ಸ್ನ ಮೀಟ್ ಮಾಡ್ಬೋದು, ನೀವು ಹಳೆಯ ಫ್ರೆಂಡ್ಸನ್ನು ಮೀಟ್ ಮಾಡ್ಬೋದು, ಅವ್ರ ಜೊತೆ ಪಾರ್ಟಿ ಕೂಡ ಮಾಡ್ಬೋದು, ಅವರನ್ನು ನಿಮ್ಮ ಮನೆಗೂ ಕೂಡ ಅವರು ಬರ್ಬೋದು. ಮತ್ತು ನಿಮ್ಮ ಪಾಸ್ಟಲ್ಲಿ ಏನು ನಡೆದಿತ್ತು ನಿಮ್ಮ ಫ್ರೆಂಡ್ಶಿಪ್ ಬಗ್ಗೆ, ಫ್ರೆಂಡ್ಸ್ ಬಗ್ಗೆ, ಅದನ್ನು ಕೂಡ ನೀವು ನೆನ್ಪು ಮಾಡ್ಕೋತಾ ಇರ್ಬೋದು. ನೀವು ದುಡ್ಡಿನ ವಿಚಾರವಾಗಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ನೀವು ಕೊಟ್ಟಿರ್ಬೋದು. ನಿಮ್ಮ ಫ್ಯಾಮಿಲಿ, ನೀವು ಫ್ರೆಂಡ್ಸ್ ಯಾರಿದ್ದೀರಾ, ಬಿಸ್ನೆಸ್ ಎಲ್ಲ ವಿಚಾರದಲ್ಲೂ ಕೂಡ ತುಂಬ ಚೆನ್ನಾಗಿ ಬಂದಿದೆ, ಚೆನ್ನಾಗಿದೆ. ನೀವು ದುಡ್ಡಿನ ವಿಚಾರದಲ್ಲಿ ಕೂಡ ಮುಂದೆ ಏನರ ಬಗ್ಗೆ ಯೋಚನೆ ಮಾಡ್ತಾಯಿದ್ದೀರಾ, ಫ್ಯಾಮಿಲಿ, ಒಬ್ಬ ಬಿಸ್ನೆಸ್, ಇದರಿಂದ ದುಡ್ಡನ್ನೇ ಯಾರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಸ್ಕಿಲ್, ಅವರಿಗೆ ಚೆನ್ನಾಗಿ ದುಡ್ಡು ಬರುವಂಥ ಸಾಧ್ಯತೆಯೂ ಕೂಡ ಇದೆ. ಮತ್ತು ಟೈಮ್ ಬರಬೇಕು, ಆ ಟೈಮ್ ಬಂದಾಗ ನೀವು ಅಂದ್ಕೊಂಡಿರುವಂಥ ಕೆಲಸ ಕೂಡ ಆಗುತ್ತೆ. ಮತ್ತು ನೀವು ಏನೋ ಒಂದು ಇವಾಗ ಸಡನ್ನಾಗಿ ನೀವು ಎಷ್ಟು ನೋವುಗಳನ್ನು ತಿಂತಾ ಇದ್ದೀರಾ, ಎಷ್ಟು ಪೇಯ್ನನ್ನು ತಿಂತಾ ಇದ್ದೀರಾ, ಅದು ಮುಗ್ದೋಗುವಂಥ ಟೈಮ್ ಕೂಡ ಬಂದಿದೆ. ಇದರ ನಂತರ ನೀವು ಏನು ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಅದ್ರ ಕಡೆ ಎಲ್ಲ ಗಮನ ಕೊಟ್ಟಿದ್ದಲ್ಲಿ ಟೈಮ್ ಕೂಡ ಬಂದಿದೆ, ಅದು ಚೇಂಜ್ ಆಗೋ ಸಾಧ್ಯತೆ ಇದೆ. ನೀವು ಸಡನ್ನಾಗಿ ಒಂದು ಮೇಲಿಂದ ಕೆಳಗಡೆ ಹೋಗುವಂಥದ್ದು, ಕೆಳಗಡೆಯಿಂದ ಮೇಲೆ ಬರುವಂಥ ಸಾಧ್ಯತೆಯೂ ಕೂಡ ಇದೆ. ಬಿಸ್ನೆಸ್ ವಿಚಾರದಲ್ಲಿ ನಿಮಗೆ ಒಂದು ಒಳ್ಳೆ ಗುಡ್ ಲಕ್ ಕೂಡ ಬರ್ತಾ ಇದೆ. ಗ್ರೋತ್ ಆಗ್ತಾ ಇದ್ದರೆ ನೀವು ತುಂಬ ಬೆಳೆಯುವಂಥ ಸಾಧ್ಯತೆಯೂ ಕೂಡ ಇದೆ. ಎಷ್ಟು ಪೇಯ್ನ್ಗಳನ್ನು ತಿಂತಾ ಇದ್ದೀರಾ ಅಷ್ಟು ಕೂಡ ನಿಮ್ಮ ಜೀವನದಲ್ಲಿ ಚೇಂಜಸ್ ಅನ್ನು ಕಾಣ್ತೀರಾ. Thank you so much. Subscribe, like, share ಮಾಡೋದನ್ನು ಮರಿಬೇಡಿ. ದಯವಿಟ್ಟು ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.